ವಿಡಿಯೋದಲ್ಲಿ ಪ್ರತಿದಿನದ ಕಾರ್ಯಕ್ಕೂ ಮುಂಚೆ ಮುಂಜಾನೆ ದೇಹದಲ್ಲಿ ಇರ್ತಕ್ಕಂಥ ನೋವಿನ ನಿವಾರಣೆ ಹೇಗೆ, ದೇಹದ ನಾಡಿಗಳ ನೋವುಗಳ ನಿವಾರಣೆ ಮಾಡ್ಕೊಳ್ತಕ್ಕಂಥ ಸರಳ ವಿಧಾನಗಳನ್ನ ತಿಳಿಸ್ಕೊಡ್ತೇನೆ ನಿಮಗೋಸ್ಕರ. ನೀವು ಪ್ರತಿದಿನ ನಿಮ್ಮ ದೇಹವನ್ನು ಗಮನಿಸ್ತಕ್ಕಂಥದ್ದು, ಆಚರಣೆಯನ್ನ ಮಾಡ್ತಕ್ಕಂಥದ್ದು, ಮುಂದೆ ಚೆನ್ನಾಗಿ ಬದುಕಬೇಕು, ಆಯಸ್ಸಿಂದ ಇರಬೇಕು, ಆಯಸ್ಸು ಪೂರ್ಣ ದೇಹದಲ್ಲಿ ಈ ಮನುಷ್ಯ ಜೀವನವನ್ನ ನಿರ್ವಹಣೆ ಮಾಡ್ಬೇಕಂದ್ರೆ ನಿಮಗೋಸ್ಕರ ನೀವು ಸಮಯ ಕೊಡ್ಬೇಕು. ಆ ಸಮಯದ ಅವಧಿ ಏನಿದೆ, ಆ ಸಮಯದ ಅವಧಿಯಲ್ಲಿ ನೀವು ವಿಶೇಷವಾಗಿ ದೇಹಕ್ಕೆ ಸಂಬಂಧಪಟ್ಟಂತಹ ಮುಂಜಾನೆ, ಪ್ರತಿದಿನ ಮುಂಜಾನೆ ಬೆಳಗಿನ ಜಾವ ಅಥವಾ ನೀವು ಎದ್ದು ಕಾರ್ಯವನ್ನು ಮಾಡುವ ಮುಂಚೆ ಪ್ರತಿದಿನ ನಿಮ್ಮ ದೇಹಕ್ಕೆ ಸಂಬಂಧಪಟ್ಟಂತೆ ನೀವು ಸಮಯವನ್ನು ಅವಶ್ಯವಾಗಿ ಕೊಡ್ತಕ್ಕಂಥ ಕಾರ್ಯವನ್ನು ಮಾಡಿ. ಹೇಗೆ? ಪ್ರತಿದಿನ ಯಾವುದೋ ಒಂದು ಕಾರ್ಯಕ್ಕೆ ಮುಂಚೆ ನೀವು ನಿದ್ದೆ ಮಾಡಿ ಹೇಳ್ತಕ್ಕಂಥದ್ದು ಹೌದು. ಅಂತಹ ಸಂದರ್ಭದಲ್ಲಿ ದೇಹದ ಸ್ಥಿತಿಯನ್ನು ಗಮನಿಸಬೇಕು. ಇದು ರೋಗ ರುಜಿನಿ ಇರ್ಲಿ ಇಲ್ಲದೆ ಇರ್ಲಿ, ಧ್ಯಾನ ಮಾಡೋರಾಗ್ಲಿ, ಭಕ್ತಿ ಮಾಡೋರಾಗ್ಲಿ, ಮಕ್ಕಳಾಗ್ಲಿ, ಮಧ್ಯಮ ವಯಸ್ಸದವರಾಗ್ಲಿ, ದೊಡ್ಡವರಾಗ್ಲಿ, ಪ್ರತಿಯೊಬ್ಬರಿಗೂ ಕೂಡ ಯಾರು ತನ್ನನ್ನ ತಾನು ಚೆನ್ನಾಗಿ ಪ್ರೀತಿಸ್ತಾರೆ ಅಥವಾ ತನ್ನನ್ನ ತಾನು ಪೋಷಣೆ ಮಾಡ್ತಾರೆ, ತನ್ನ ಬಗ್ಗೆ ತನಗೆ ಗೌರವ ಇರುತ್ತೆ, ತನ್ನ ಬಗ್ಗೆ ತಾನು ಕಾಳಜಿಯನ್ನು ವಹಿಸ್ತಾರೆ, ಅಂತಹ ಮಕ್ಕಳ ವಯಸ್ಸಿನವರು, ದೊಡ್ಡವರು, ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಯಾವುದೇ ವಿಭಾಗದ ಮನುಷ್ಯ ವರ್ಗ, ಯಾವುದೇ ಕಾರ್ಯಾವಳಿಗಳನ್ನು ಮಾಡ್ತಕ್ಕಂತಹ ಮನುಷ್ಯ ವರ್ಗ, ಆ ಮನುಷ್ಯ ವರ್ಗ ಆಗಿರುವ ಕಾರಣ ಪ್ರಾಣಿ ಪಕ್ಷಿಗಳು ಬಿಡಿ, ಪ್ರತಿಯೊಬ್ಬರು ಕೂಡ ಈ ಒಂದು ಆಚರಣೆಯನ್ನು ಮಾಡೋದ್ರಿಂದ ದೀರ್ಘಾಯಸ್ಸನ್ನು ಪಡಿತಕ್ಕಂಥದ್ದು, ಆರೋಗ್ಯವಂತತೆಯಿಂದ ಇರ್ತಕ್ಕಂಥದ್ದು, ಜೀವನದಲ್ಲಿ ಸಮೃದ್ಧಿ ಮತ್ತು ಯಶಸ್ಸನ್ನು ಪಡಿತಕ್ಕಂಥದ್ದು, ಯಾವುದೇ ಕಾರ್ಯಗಳಲ್ಲೂ ಕೂಡ ಧೈರ್ಯ ಮತ್ತು ಸಮರ್ಪಕದಿಂದ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಅದು ಪ್ರತಿಫಲ ಎಂತಕ್ಕಂಥದ್ದು ಭಗವಂತನ ಕೊಡ್ತಕ್ಕಂಥದ್ದು. ಆದ್ರೆ ನಿಷ್ಠೆಯಿಂದ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು ಕೂಡ ಬೇಕು. ಯಾವ ದೇಹದ ಒಂದೊಂದು ಅಣು ಕಣಗಳು ಕೂಡ ಒಂದೊಂದು ಕ್ಷಣದಲ್ಲೂ ಕೂಡ ಪ್ರಯತ್ನವನ್ನು ಪಡ್ತಾವೆ, ನಿಷ್ಠೆಯಿಂದ ಕಾರ್ಯವನ್ನು ಮಾಡಲು ಪ್ರಯತ್ನವನ್ನು ಪಡ್ತಾವೆ. ಮನುಷ್ಯನಿಂದ ಮೋಸವಾದರೂ ಆ ಪ್ರಕೃತಿಯಿಂದ, ಬ್ರಹ್ಮಾಂಡದಿಂದ, ಭಗವಂತನಿಂದ ಮೋಸವಾಗಲಾರದು, ಆಗೋದಿಲ್ಲ. ದೇಹದ ಒಂದೊಂದು ಕಣಗಳು ಕೂಡ, ಒಂದೊಂದು ಸೆಲ್ಗಳು ಕೂಡ ಶ್ರಮಪಟ್ಟಂತಹದ್ದನ್ನು ಕೂಡ ಅದಕ್ಕಿಂತ ಮಿಗಿಲಾದಂಥ ಪ್ರಯೋಜನವನ್ನ, ಅನುಕೂಲವನ್ನ, ಅದಕ್ಕೆ ಫಲವನ್ನ ಆ ಭಗವಂತ, ಈ ಪ್ರಕೃತಿ ಎಂತಕ್ಕಂಥದ್ದು ಆದಿಪರಾಶಕ್ತಿ ತಾಯಿ ಜಗನ್ಮಾತೆ ಕೊಡ್ತಾಳೆ. ಹಾಗಾಗಿ ದೇಹದಲ್ಲಿನ ಶ್ರಮಿಕ ಜೀವನಕ್ಕೆ ದೇಹ ಆರೋಗ್ಯಪೂರ್ಣವಾಗಿರ್ತಕ್ಕಂಥದ್ದು, ದೇಹದಲ್ಲಿನ ನಾಡಿಗಳು ವಿಶೇಷವಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು, 72,000 ನರನಾಡಿಗಳಿಂದ ಕೂಡಿರ್ತಕ್ಕಂಥ ಈ ಒಂದು ವಿದ್ಯುತ್ ಶಕ್ತಿ ತರಂಗದ ಕಣ್ಣಿಗೆ ಕಾಣಿಸೋದಿಲ್ಲ, ಜಾಗೃತಿ ಆದಾಗ ಕಾಣಿಸುತ್ತೆ. ಈ ಒಂದು ದೇಹದ ಊರ್ಜೆಯನ್ನು ಸರಿಗೊಳಿಸಲು. ಉದಾಹರಣೆಗೆ ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತೇನೆ. ಈಗ ಒಂದು ಯಾವುದೋ ಒಂದು ಮರದ ಬೇರು, ಸಣ್ಣ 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 ನೂಲಿನಂತೆ ಬೇರು, ಅದು ನೇರವಾಗಿರುತ್ತೆ. ಅದನ್ನ ನೀವು ಈಗ ಉಂಡೆ ಮಾಡ್ಬಿಡ್ತೀರ. ಇದೇನು ದೇಹ ನೇರವಾದಂಥ ರೇಖೆಗಳನ್ನ ಉಳ್ಳಂತಹ ವಿದ್ಯುತ್ ಶಕ್ತಿ ತರಂಗಗಳಿಂದ, ಅದಕ್ಕೆ ಅದು ಶಾಶ್ವತವಾಗಿರುತ್ತೆ, ಸತ್ತೋಗಲ್ಲ. ಆತ್ಮ ಅವಿನಾಶಿ ಅಂತ ಹೇಳ್ತಕ್ಕಂಥದ್ದು ಅದಕ್ಕೆ. ಅದಕ್ಕೆ ಎಲ್ಲರ ಆತ್ಮಗಳು ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಕೈಂಡ್ ಆಫ್ ಬೇರೆ ಬೇರೆ ರೀತಿಯಾಗಿ ಅವುಗಳಲ್ಲಿ ಚಿತ್ರ ಇರುತ್ತೆ, ಅವುಗಳ ರಚನೆ ಇರುತ್ತೆ. ಅವು ಕಾರ್ಯಾನುಸಾರ, ಶಕ್ತಿ ಅನುಸಾರ ಯಾವ ಲೋಕಕ್ಕೆ ಬಂದಿದ್ದಾವೆ, ಊರ್ಜೆ ಏನು ಸ್ವೀಕರಿಸೋದಕ್ಕೆ ಯೋಗ್ಯತೆ ಇದೆ, ಯಾವ ರೀತಿಯಾಗಿ ರಚನೆ ಆಗಿದೆ, ಅದ್ರ ಮೇಲೆ ಅವುಗಳ ಚಿತ್ರಣ ಎಂತಕ್ಕಂಥದ್ದು ಇರುತ್ತೆ. ಈಗ ಎಲ್ಲವೂ ಕೂಡ ಭಗವಂತನ ಸೃಷ್ಟಿ ಮಾಡಿದಾಗ ಅವರು ಪುಣ್ಯವಂತರಾಗಿದ್ದರೆ ರೇಖೆಗಳೆಲ್ಲ ಸರಿ ಇರ್ತಾವೆ, ಸೂಕ್ಷ್ಮ ತರ. ಅದನ್ನ ನೀವೇನ್ ಮಾಡಿದ್ರಿ, ಈಗ ಮರದ ಸಣ್ಣ ಸಣ್ಣ ಬೇರುಗಳು ನೂಲಿನಂತಿದೆ, ಈಗ 1 kg 2 kg ಒಂದು 5 kg ರಾಶಿ ಇದೆ. ಅದನ್ನ ನೀವೇನ್ ಮಾಡ್ತೀರಿ, ಈಗ ಉಂಡೆಗಟ್ತೀರಿ. ಅದೇನಾಗುತ್ತೆ, ಅಂಕು ಡೊಂಕು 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 ಅಂಕು ಡೊಂಕಾಗಿ ಸುತ್ತಕೊಳ್ಳುತ್ತೆ. ಈಗ ಅದನ್ನ ನೀವು ಸರಿ ಮಾಡ್ಬೇಕು. ಈಗ ಮರ ಚೆನ್ನಾಗಿ ಬೆಳಿಬೇಕಂದ್ರೆ ಅದು ಸರಿ ಮಾಡ್ಬೇಕು. ಈಗ ದೇಹದ ವಿದ್ಯುತ್ ಕಾಂತಿ ತರಂಗಗಳು ಕೂಡ ಅಷ್ಟೇ. ಯಾವಾಗ ಮನುಷ್ಯ ಕೆಟ್ಟ ಮಾತನಾಡ್ತಾನೆ, ಕೆಟ್ಟ ಆಚರಣೆಯನ್ನು ಮಾಡ್ತಾನೆ, ಕೆಟ್ಟ ಸಂಕಲ್ಪವನ್ನು ಮಾಡ್ತಾನೆ, ಪರಿಣಾಮಗಳನ್ನ ಹಾನಿಕಾರಕವಾಗಿ ಮಾಡ್ತಾನೆ, ಪ್ರಕೃತಿಗೆ ವಿರುದ್ಧ ಕಾರ್ಯ ಮಾಡ್ತಾನೆ, ಮನುಷ್ಯ ವರ್ಗಕ್ಕೆ ಜೀವ ವರ್ಗಕ್ಕೆ ವಿರುದ್ಧ ಕಾರ್ಯವನ್ನು ಮಾಡ್ತಾನೆ, ಅಂತ ಸಂದರ್ಭದಲ್ಲೆಲ್ಲ ಕೂಡ ಸೂಕ್ಷ್ಮ ತರಂಗಗಳು ಅವು ಯಥಾ ಪ್ರಕಾರವಾದಂಥ ಸಕಾರಾತ್ಮಕ ಊರ್ಜೆಯನ್ನು ಪಡೆತಕ್ಕಂಥ ಸ್ಥಿತಿಯಲ್ಲಿ ಇಲ್ಲದೆ ಅಂಕು ಡೊಂಕು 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 ಆಗಿರ್ತವೆ. 72,000 ನರನಾಡಿಗಳು ಮತ್ತು ಸೂಕ್ಷ್ಮ ತರಂಗಗಳು. ಈ ಯಾವಾಗ ಈ ರೀತಿಯಾಗಿ ಅಂಕು ಡೊಂಕು ಆಗಿರ್ತವೆ ಅದನ್ನು ಸರಿಪಡಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಕು ಪ್ರತಿದಿನ. ಆ ಪ್ರತಿದಿನ ಕಾರ್ಯ ಮಾಡ್ಬೇಕಂದ್ರೆ ತಪ್ಪಾಗಿದ್ರೆ ಅದು ಸುಧಾರಣೆ ಮಾಡ್ಕೋಬೇಕು, ಮತ್ತೆ ತಪ್ಪು ಮಾಡ್ಲಿಕ್ಕೆ ಹೋಗ್ಬಾರ್ದು. ಕೆಟ್ಟ ಆಲೋಚನೆಗಳ ಕಾರಣ ಇಲ್ಲದ ಅವಶ್ಯಕತೆ, ಯಾವುದೋ ಒಂದು ಕಾರಣಕ್ಕೆ ಮನುಷ್ಯನಿಂದ ಆಗುತ್ತೆ. ಮನುಷ್ಯ ತಪ್ಪು ಮಾಡ್ದಾನೆ ಇರ್ತಕ್ಕಂಥವ್ರು ಯಾರೂ ಇರೋದಿಲ್ಲ, ಏನಾದ್ರೂ ಒಂದು ಕಾರಣಕ್ಕೆ ತಪ್ಪು ಮಾಡಿರ್ತಾರೆ. ಆದರೆ ಗೊತ್ತಿಲ್ಲದೆ ಮಾಡಿರ್ತಕ್ಕಂಥ ತಪ್ಪನ್ನು ಸುಧಾರಣೆ ಮಾಡಿಕೊಂಡಾಗ ಸೂಕ್ಷ್ಮ ತರಂಗಗಳೇನಿದೆ ಅವು ಸರಿಯಾಗ್ತಾ ಬರ್ತವೆ. ಆ ತಪ್ಪುಗಳನ್ನು ಮುಂದುವರಿಸಿದಂತಹ ಪಕ್ಷದಲ್ಲಿ ಅದನ್ನು ನೀವು ಮರದ ಈ ನೂಲಿನಂತೆ ಇರ್ತಕ್ಕಂಥ ಒಂದು 4-5 kg ಬೇರುಗಳೆಲ್ಲವನ್ನು ಕೂಡ ಉಂಡೆ ಮಾಡಿಟ್ರೆ, ಐಂದ್ರಜಾಲ ಅಂತ ನೀವು ಕೇಳಿರ್ತೀರಾ, ಅದು ಬೇರೆ ಯಾವ್ದಾದ್ರು ಬೇರುಗಳನ್ನ ನೀವು ನೋಡಿ ವಿಶೇಷವಾಗಿ ಅವೆಲ್ಲ ಏನಾಗ್ತವೆ, ನೀವು ಹೀಗೆ ಕೈಯಲ್ಲಿ ಉಡಿತೀರಿ, ಹಿಂಗೆ ಉಂಡೆ ಮಾಡ್ತೀರ. ಅದನ್ನು ಉಂಡೆ ಮಾಡಿದಾಗ ಏನಾಗುತ್ತೆ, ನುಲ್ಕೊಳ್ತಾವೆ. ಇದು ನೀವು ಸ್ವಯಂ ನಿಮ್ಮ ದೇಹದಲ್ಲಿ ನಿಮ್ಮ ಕರ್ಮಗಳನ್ನ ನಡೆಸುತ್ತಾ ನಿಮಗೆ ಗೊತ್ತಿಲ್ಲದೆ ಅವುಗಳೇ ಉಂಡೆಯಾಗ್ತಾ. ಯಾಕೆ, ನೀವು ಮಂತ್ರವನ್ನ ಹೇಳಿದ್ರೆ ಮಂತ್ರಶಕ್ತಿ ಆಧಾರವಾಗಿ ಆಕಾಶೀಯ ಮಾರ್ಗದಲ್ಲಿ ಹೇಗೆ ಚಕ್ರ ರಚನೆ ಆಗುತ್ತೋ ಹಾಗೆ ನಿಮ್ಮ ದೇಹದಲ್ಲಿ ಕಾರ್ಯವನ್ನ ಮಾಡ್ತಕ್ಕಂಥ ಕಾರಣದಿಂದ ನಿಮ್ಮ ಸೂಕ್ಷ್ಮ ಶರೀರದ ತರಂಗಗಳು ಕೂಡ ಅಷ್ಟೇ, ಅವುಗಳು ಆಟೋಮೆಟಿಕ್ ಆಗಿ ರಚನೆ ಆಗ್ತವೆ. ಯಾವಾಗ ಸಕಾರಾತ್ಮಕವಾಗಿ ರಚನೆ ಆಗುತ್ತೆ, ಅದಕ್ಕೆ ಹೇಳ್ತಾರೆ ಮಂತ್ರಗಳನ್ನ ನೀವು ಹೇಳಿ, ಈ ಮಂತ್ರಗಳನ್ನ ಹೇಳೋದ್ರಿಂದ ಕಷ್ಟ ಪರಿಹಾರ ಆಗುತ್ತೆ, ಇಷ್ಟಗಳು ನೆರವೇರ್ತಾವೆ, ಆ ಜಾಬಲ್ಲಿ ಯಶಸ್ಸಾಗುತ್ತೆ, ಜೀವನದಲ್ಲಿ ಯಶಸ್ಸಾಗುತ್ತೆ ಅಂತಾರೆ. ಯಾಕೆ, ಆ ಮಂತ್ರದ ವೈಬ್ರೇಷನ್ ಪ್ರಕೃತಿಗೆ ಅಟ್ಯಾಚ್ಮೆಂಟ್ ಆಗಿ ಅದರಂತ ಫಲಗಳನ್ನ ನಿರ್ಮಾಣ ಮಾಡುತ್ತೆ.
ನಿಮ್ಮ ಮಾತುಗಳು ಕೂಡ ಅಷ್ಟೇ, ಅದು ಸಕಾರಾತ್ಮಕವಾಗಿದ್ರೆ ಸಕಾರಾತ್ಮಕ ನಿರ್ಮಾಣ, ನಕಾರಾತ್ಮಕವಾಗಿದ್ರೆ ನಕಾರಾತ್ಮಕ ನಿರ್ಮಾಣ. ಹೀಗಿದ್ದಾಗ ಆ ಹಾನಿಕಾರಕ ಸಂಕಲ್ಪಗಳು, ಕಾರ್ಯಗಳು, ಮಾತುಗಳು, ಚಟುವಟಿಕೆಗಳು ನಿಮ್ಗೆ ಹಾನಿಕಾರಕ ಸ್ಥಿತಿಯನ್ನೇ ಲಭ್ಯಗೊಳಿಸ್ತವೆ. ಅದು ನಿಮಗೆ ಗೊತ್ತಿಲ್ಲದೆ ಮಂತ್ರ ಹೇಗೆ ಸರ್ವಶಕ್ತಿಯ ಆ ಯಂತ್ರವನ್ನು ರಚನೆ ಮಾಡಿ ಮನುಷ್ಯನಿಗೆ ಅನುಕೂಲವನ್ನು ಕೊಡುತ್ತೋ ಹಾಗೆ ಆಟೋಮೆಟಿಕ್ ಆಗಿ ನೀವು ಆಡ್ತಕ್ಕಂಥ ಮಾತು ಮಾರ್ಗಗಳೆಲ್ಲವೂ ಕೂಡ ಸೂಕ್ಷ್ಮ ಶರೀರದಲ್ಲಿ ನಿಮ್ಗೆ ಹಿಂಗೆ ಆ ಸೂಕ್ಷ್ಮ ತರಂಗಗಳೆಲ್ಲವೂ ಕೂಡ ಉಡ್ದಂತೆ ಉಡ್ದಂತೆ. ಹೊಂಬೆ ಫಿಲ್ಮ್ಸ್, ನೀನ್ ನಿನ್ನೆ ಅಲ್ವೇನಪ್ಪ ಕಮೆಂಟ್ ಮಾಡಿದ್ದು? ನಿನ್ನಲ್ಲಿ ಒಳ್ಳೆತನ ಇಲ್ಲ, ಹಾಗಾಗಿ ನಿನಗೆ ಪರಿಹಾರ ಇಲ್ಲ. ನಿನ್ಗೆ ಯಾರು ಪರಿಹಾರ ಮಾಡ್ತಾರೆ ಅವರಲ್ಲಿ ಹೋಗಿ ಕೇಳು. ನೀನು ಕಮೆಂಟ್ ಮಾಡಬೇಡ, ನಿಂದು ಬ್ಲಾಕ್ ಆಗುತ್ತೆ. ಒಂದು ಆಚರಣೆಯನ್ನು ಮಾಡ್ಬೇಕಂದ್ರೆ ಭಗವಂತನಲ್ಲಿ ಸಮರ್ಪಣೆ ಇರಬೇಕು. ಲೈವಲ್ಲಿ ಇದ್ದೀನಿ, ಏನಂತ ಬರೀತೀಯ ಏಕವಚನದಲ್ಲಿ? ಏನಂತ ಬರೀತೀಯ ಏಕವಚನದಲ್ಲಿ? ಇದೇ ನಾನು ನೀನು ಗೌರವ ಕೊಡೋದು. ನಾನು ಏನ್ ಹೇಳ್ತಾ ಇದ್ದೀನಿ? ಮನುಷ್ಯ ಮನುಷ್ಯನಾಗಿರದೆ ದೈವವಾಗಬೇಕು ಅಂತ ಹೇಳ್ತಾ ಇದ್ದೀನಿ. ನೀನೇನ್ ಮಾಡ್ತಾ ಇದ್ದೀಯ? ನೀನು ನನಗೇನೆ ಏಕವಚನದಲ್ಲಿ ಕೆಟ್ಟ ಸಂದೇಶಗಳನ್ನ ಹರಡ್ತಾ ಇದೀಯ ಚಾನಲ್ ಮೂಲಕ. ನಿನ್ನನ್ನು ನೀನು ದೈವವಾಗಿ ರಚನೆ ಮಾಡ್ಕೋಬೇಕು. ಇದು ಈ ಚಾನೆಲ್ನ ಉದ್ದೇಶ. ನಾನೊಂದು ಯೋಗ್ಯ ಕಾರ್ಯಕ್ಕಾಗಿ ನಿರ್ಮಾಣವಾಗಿದ್ದೇನೆ. ಆ ಕಾರ್ಯವನ್ನು ಮಾಡಲು ಇನ್ನೂ ಸನ್ಯಾಸಿಯಾಗಿ ಕೂತಿಲ್ಲ ನಾನಿನ್ನು, ಇನ್ನು ಆ ಕಾರ್ಯಗಳೆಲ್ಲ ಬಾಕಿ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾರಿಗೂ ಎಲ್ಲರಿಗೂ ಕೂಡ ನನ್ನ ಒಂದು ಸಂದೇಶ, ವಿನಂತಿ, ನನ್ನನ್ನು ಅವಹೇಳನೆ ಮಾಡ್ತಕ್ಕಂಥ ಅಥವಾ ಆಡ್ಕೊಳ್ತಕ್ಕಂತಹ, ನನಗೆ ಆದೇಶ ಕೊಡ್ತಕ್ಕಂಥ ಯಾವುದೇ ಕಾರ್ಯ ಮಾಡಬೇಡಿ. ಯಾರಿಗೂ ಕೂಡ ನಾನು ಹೊಣೆ ಅಲ್ಲ. ನಿನಗೂ ಹೇಳ್ತೀನಪ್ಪ, ನಿನ್ನಲ್ಲಿ ಭಗವಂತನಲ್ಲಿ ಸಮರ್ಪಣೆ ಇಲ್ಲದಿದ್ದಂತಹ ಪಕ್ಷದಲ್ಲಿ ಪರಿಹಾರ ಇರೋದಿಲ್ಲ. ಹೀಗೆ ಬರೆದ್ಬಿಟ್ಟು ಕೊನೆಗೆ ಸಾರಿ ಕೇಳಿದ್ರೆ ಹೇಗೂ? ತನ್ನನ್ನು ತಾನು ತಿದ್ಕೋಬೇಕು. ಇರ್ಲಿ, ನನಗೆ ಯಾರ ಜೊತೆ ದ್ವೇಷನೂ ಇಲ್ಲ, ಯಾರ ಜೊತೆ ಪ್ರೀತಿನೂ ಇಲ್ಲ, ಆದ್ರೆ ಎಲ್ಲ ತಪ್ಪು ಮಾಡ್ತಾರೆ, ತಿದ್ಕೊಂಡು ನಡಿ, ನಂತರದ ಸಂಪರ್ಕ ಮಾಡು, ಕರೆ ಮಾಡು. ವಿನಯತೆ ಇರಲಿ, ಭಗವಂತನಲ್ಲಿ ಸಮರ್ಪಣೆ ಇರಲಿ, ಆಗ ಮಾತ್ರ. ಶುಲ್ಕ ಅಂತ ಅಲ್ಲ. ನಾನು ನೋಡ್ತೇನೆ ಯಾರಲ್ಲಿ ಭಗವಂತನಲ್ಲಿ ಸಮರ್ಪಣೆ ಇದೆ, ಯಾರಲ್ಲಿ ಒಳ್ಳೆತನ ಇದೆ, ಆ ಮನುಷ್ಯನಿಗೆ ಹಣನೇ ಬೇಕಾಗಿಲ್ಲ ಅಂತ ಮಾರ್ಗಗಳು ಕೂಡ ಭಗವಂತ ಕೊಡ್ತಾನೆ. ನಾನು ಆ ಒಂದು ವಿಧಾನದಲ್ಲಿ ಹೇಳ್ತೇನೆ, ಆಗ ಪರಿಹಾರ ಮಾಡ್ಕೋಬಹುದು ಒಳ್ಳೆತನ ಇದ್ರೆ. ಯಾರಲ್ಲಿ ದುಷ್ಟತೆ ಇರುತ್ತೆ, ಯಾರಲ್ಲಿ ಹೇಗಿರುತ್ತೆ, ಅದರ ಆಧಾರವಾಗಿ ನಾನು ಕನ್ಸಲ್ಟೇಷನ್ ತಗೊಳ್ಳೋದು ಮಾಡೋದು, ಅದಕ್ಕೆ ಭಯ ಪಡಬಾರ್ದು. ಈಗ ನಿನ್ನಾಗೆ ತರಲೆ ಮಾಡೋರು ಮಾತಾಡ್ತಕ್ಕಂಥವ್ರು ಇದ್ರೆ ಏನ್ ಮಾಡೋದು ನಾನು? ಇದೇನೇ ಬೆಳಗ್ಗೆ ಸಾಯಂಕಾಲ ಹೀಗೆ ನಿನ್ನಿಂದನೂ ಮಾತುಗಳು ಬರ್ತಾವೆ, ನನ್ನಿಂದನೂ ಮಾತುಗಳು ಬರ್ತವೆ, ಏನಾಗ್ತವೆ? ವೈಬ್ರೇಷನ್ ಚೇಂಜ್ ಆಗುತ್ತೆ. ಸುಧಾರಣೆ ಮಾಡ್ಬೇಕಂತಂದ್ರೆ ಅವಶ್ಯವಾಗಿ ಭಗವಂತ ಕೂಡ ಖಡ್ಗ ಹಿಡ್ದಿರ್ತಾನೆ. ಅಂತ ಸಂದರ್ಭಕ್ಕೆ ನನ್ನ ಮಾತುಗಳು ಕೂಡ ಖಡ್ಗದ ರೂಪದಲ್ಲಿ ಬರ್ತಾವೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಹೇಳ್ತೀನಪ್ಪ, ಆ ರೀತಿಯಾಗಿ ಮಾತನಾಡೋದು ನನಗೆ ಅಂತ ಅಲ್ಲ, ಇಡೀ ಲೋಕದಲ್ಲಿನ ಯಾವುದೇ ಮನುಷ್ಯನಿಗೂ ಕೂಡ ವಿರುದ್ಧವಾಗಿ ಮಾಡಬಾರ್ದು. ನಿನ್ನಲ್ಲಿ ಸ್ವಯಂ ಶಕ್ತಿ ಇದೆ, ಅಹಂ ಬ್ರಹ್ಮಾಸ್ಮಿ, ನಿನ್ನನ್ನು ನೀನು ಕಂಡ್ಕೋಬೇಕು, ಇನ್ನೊಬ್ರನ್ನ ದೂಷಿಸೋದಲ್ಲ ನನಗೆ ಸರಿ ಮಾಡಿ ಅಂತ. ನೀನು ವೀಕ್ ಅಲ್ಲ ತಾನೆ? ನಿನ್ನ ಶಕ್ತಿಯನ್ನ ನೀನು ಅರಿ. ಅದನ್ನೇ ಚಾನಲ್ ಅಲ್ಲಿ ಎಲ್ಲ ವಿಡಿಯೋಸ್ಗಳಲ್ಲಿ ಹೇಳ್ತಾ ಇರೋದು. ಯಾಕೆ ನಿನ್ನನ್ನೇ ಬಲಹೀನ ಅಂತ ಅನ್ಕೊಂದೀಯಾ?
ಪ್ರಯತ್ನವನ್ನು ಮಾಡಬೇಕು. ನನಗೆ ಯಾರು ಜ್ಞಾನ ಕೊಡ್ತಿದ್ದಾರೆ, ಯಾರು ಶಕ್ತಿ ಕೊಡ್ತಿದ್ದಾರೆ, ಯಾರು ಗುರುಗಳಿದ್ದಾರಾ, ಯಾರು ಮಾರ್ಗದರ್ಶನ ಕೊಡೋರಿದ್ದಾರಾ? ದೈವ ಶಕ್ತಿ. ಅಹಂ ಬ್ರಹ್ಮಾಸ್ಮಿ, ನನ್ನ ಬ್ರಹ್ಮತತ್ವವನ್ನು ನಾನು ಅರಿತಿದ್ದೇನೆ, ಅದರಂತೆ ಕಾರ್ಯಾಚರಣೆಯನ್ನು ಮಾಡ್ತೀನಿ. ನೂರರಲ್ಲಿ ಸಾವಿರ ಜನರಿಗೂ ಸಮನಾಗ್ತಕ್ಕಂಥ ಶಕ್ತಿಯನ್ನು ನೀಡ್ತಾನೆ. ನಿನಗೂ ಅದಿದೆ, ನೀನ್ ಪ್ರಯತ್ನ ಮಾಡ್ಬೇಕು. ಇನ್ನೊಬ್ಬರನ್ನು ದೂಷಿಸೋದು, ಒಬ್ಬರಿಗೆ ಬೈಯೋದು ಅನ್ನೋದು ನಿಂಗಲ್ಲ, ನಮ್ಗಲ್ಲ, ಮನೆಯಲ್ಲಾಗ್ಲಿ ಬೇರೆಯವ್ರಿಗಾಗ್ಲಿ ಯಾರಿಗೂ ಕೂಡ ಆ ಥರ ಆಚರಣೆಯನ್ನು ಮಾಡಬಾರ್ದು. ಅವಶ್ಯಕತೆ ಬರುವವರೆಗೂ ಕೂಡ ಮಾತಿನ ಖಡ್ಗವನ್ನ, ಆಲೋಚನೆಯ ಖಡ್ಗವನ್ನ, ಕಾರ್ಯದ ಖಡ್ಗವನ್ನ ಸ್ಟ್ರಾಂಗ್ ಆಗಿ ನಿರ್ಮಾಣ ಮಾಡಬಾರ್ದು. ಅವಶ್ಯಕತೆ ಬಂದಾಗ ಮಾತ್ರ ಅದರ ಬಳಕೆ ಮಾಡಬೇಕು. ಇದು ನಿನ್ಗಲ್ಲ, ಎಲ್ಲರಿಗೂ ಕೂಡ ಒಂದು ಸಂದೇಶ, ನಿನಗೂ ಜೊತೆಗೆ. ನಂತರದ ಸಂಪರ್ಕ ಮಾಡು. ನಿನ್ನಲ್ಲಿ ಒಳ್ಳೆತನ, ಸಮರ್ಪಣೆ ಇದ್ರೆ ಅವಶ್ಯಕವಾಗಿ ನಾನು ಗಮನಿಸಿದ ನಂತರ ನಿನ್ನ ಪರಿಹಾರಕ್ಕೆ ದಾರಿ ಇರುತ್ತೆ. ಈ ವಿಡಿಯೋದ ವಿಚಾರ ಬರ್ತು ನೋಡಿ, ಯಾವ ವಿಚಾರ ಹೋಯ್ತು? ಈ ಸಂದೇಶ ಏನು ಹೋಗ್ಬೇಕು ಜನರಿಗೆ? ಸ್ವಲ್ಪ ಗಮನ ಹರಿಸ್ಬೇಕು. ಬೇರೆ ಕಮೆಂಟ್ ಮಾಡಿದ್ರೆ ನಾನು ನೋಡ್ತಾ ಇರ್ಲಿಲ್ವಾ? ವಿಷಯಗಳು ಎಲ್ಲಿಂದ ಎಲ್ಲಿಗೆ ಹೋಯ್ತು? ಸೂಕ್ಷ್ಮ ತರಂಗಗಳು ಏನಿರುತ್ತೆ ಅವುಗಳನ್ನ ನೀವು ಸರಿ ಮಾಡ್ಕೋಬೇಕಂದ್ರೆ ಬೆಳಗಿನ ಸಮಯ ಟೈಮ್ ಆಗ್ಬಿಡದೆ ಸೂಕ್ಷ್ಮ ಇದು ಸಂಕ್ಷಿಪ್ತವಾಗಿ ತಗೋಬಿಡ್ತೇನೆ. ಬೆಳಗಿನ ಸಮಯ ಎದ್ದಾಗ ನೀವು ನಿಮ್ಮ ದೇಹವನ್ನ ಗಮನಿಸಬೇಕು. ಇಲ್ಲಿ ಗಮನಿಸಿ, ಒಂದು ನಿಮ್ಮ ದೇಹವನ್ನು ಗಮನಿಸಿದಾಗ ಎಲ್ಲಾದ್ರೂ ಕೂಡ ನೋವು ಬಾಧೆ ಎಂತಕ್ಕಂಥದ್ದಿರುತ್ತೆ. ಆಗೇನ್ ಮಾಡ್ಬೇಕು? ಕಣ್ಣು ಬಿಟ್ಟುಕೊಂಡ್ರೆ ನಿಮ್ಗೆ ಗೊತ್ತಾಗೋದಿಲ್ಲ. ಕಣ್ಣನ್ನು ಮುಚ್ಚತಕ್ಕಂಥ ಕಾರ್ಯ ಮಾಡಬೇಕು. ನಿದ್ದೆಯಿಂದ ನೀವು ಮೇಲೆದ್ದು ಕೂತ ನಂತರ, ಕುಳಿತುಕೊಂಡ ನಂತರ ನಿಮ್ಮ ದೇಹವನ್ನ ನೀವು ಗಮನಿಸಬೇಕು. ದೇಹವನ್ನ ಗಮನಿಸಿದ ನಂತರ ಈ ಐದೈದು ತತ್ವಗಳಿಂದ ಇರ್ತಕ್ಕಂಥ ಈ ಬೆರಳುಗಳಿಂದ ಇದನ್ನ ಈ ರೀತಿಯಾಗಿ ಜೋಡಣೆಯನ್ನ ಮಾಡ್ತಕ್ಕಂಥದ್ದು. ಜೋಡಣೆಯನ್ನ ಮಾಡಿ ನಂತರದಲ್ಲಿ ಯಾವ ನರ ತರಂಗಗಳು ಯಾವ ರೀತಿಯಾಗಿ ಸುತ್ತುಕೊಂಡಿದ್ದಾವೆ ಅಥವಾ ಗಟ್ಟಿಯಾಗಿದ್ದಾವೆ ಅಥವಾ ಬಂಧನದಲ್ಲಿದ್ದಾವೆ, ಅದು ನಮಗೆಲ್ಲ ಗೊತ್ತಾಗುತ್ತೆ. ನೋವು ಗೊತ್ತಾಗುತ್ತೆ ನಿಮಗೆ, ದೇಹದಲ್ಲಿ ತರಂಗಗಳು ಗೊತ್ತಾಗೋದಿಲ್ಲ, ಅದ್ರ ಬಗ್ಗೆ ಜ್ಞಾನ ಇಲ್ಲ, ಒಪ್ಕೊಡ್ತೀವಿ. ಆದ್ರೆ ನಿಮ್ಗೆ ನೋವು ಗೊತ್ತಾಗುತ್ತೆ. ಅದಕ್ಕೆ ವಿರುದ್ಧವಾಗಿ ಈಗ ನಿಮ್ಗೆ ಬೆನ್ನಲ್ಲಿ ಎಲ್ಲೋ ಒಂದ್ ಕಡೆ ಉಸಿರಿದಿತ್ತು, ಆ ಒಂದು ಪಾರ್ಶ್ವವನ್ನು ನೋಡಿ, ಅರ್ಧನಾರೀಶ್ವರರ ಸ್ಥಿತಿಗತಿಯನ್ನ ನೋಡಿ. ಆ ಬಲ ಪಾರ್ಶ್ವ ಏನಿದೆ ಅಥವಾ ಎಡ ಪಾರ್ಶ್ವ ಏನಿದೆ, ಯಾವ ಜಾಗದಲ್ಲಿ ನೋವು ಬಾಧೆಗಳಾಗಿರುತ್ತೆ, ಆ ಸಂದರ್ಭದಲ್ಲಿ ನರಗಳು ಕೂಡ ಕಾರ್ಯವನ್ನು ಮಾಡ್ತಾವೆ. ಅದು ನಿಮ್ಮ ದೇಹದಲ್ಲೇ ರಚನೆ ಆಗಿರೋದು, ನೀವು ಸ್ವಯಂ ರಚಿತರು. ಹಾಗಾಗಿ ಹೀಗೆ ಈಗ ನರಗಳನ್ನು ಗಮನಿಸಿ, ಬೆಳಬೆಳಗ್ಗೆನೆ ಆದ್ರೆ ಹಿಡ್ಕೊಂಡಿದ್ರೆ, ಅದು ಪೂರ್ತಿ ಹಿಡ್ಕೊಂಡಿದ್ರೆ ಅಪೋಸಿಟ್ ತಿರುಗಿಸ್ತಕ್ಕಂಥದ್ದು ಇದು ಮಾಡಬೇಕು. ಸೂಕ್ಷ್ಮವಾಗಿ ದೇಹದಲ್ಲಿನ ಈ ಒಂದು ಮುದ್ರೆಯನ್ನು ತಗೊಂಡು ಆ ಒಂದು ಅವಯವಗಳಿಗೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಬಲಪಾರ್ಶ್ವದಲ್ಲಾದ್ರೆ ನಿಮಗೆ ಅಪೋಸಿಟ್ಟು, ಎಡಪಾರ್ಶ್ವದಲ್ಲಾದ್ರೆ ಅಪೋಸಿಟ್, ಈ ರೀತಿಯಾದಂತಹ ಒಂದು ಮುದ್ರಾಭ್ಯಾಸ. ಹಾಗೆಯೇ ನೀವು ಹಿಂದಕ್ಕೆ ಬಗ್ತಕ್ಕಂಥದ್ದಾಗಿರ್ಬೋದು, ಮುಂದಕ್ಕೆ ಬಗ್ತಕ್ಕಂಥದ್ದಾಗಿರ್ಬೋದು, ಅಥವಾ ಕುತ್ತಿಗೆಗಳನ್ನ ಹೀಗೆ ರೊಟೇಟ್ ಮಾಡ್ತಕ್ಕಂಥದ್ದಾಗಿರ್ಬೋದು.
ದೇಹದ ಅಂಗಾಂಗಗಳ ಚಲನೆ ಮಾಡ್ತಕ್ಕಂಥದ್ದಾಗಿರ್ಬೋದು. ನಿಮಗೆ ವ್ಯಾಯಾಮದಲ್ಲಿ ಮತ್ತು ಯೋಗದಲ್ಲಿ ಸಫಲತೆ ಬೇಕು ಅಂದರೆ ದೇಹವನ್ನ ಆರೋಗ್ಯಪೂರ್ಣವಾಗಿ ಇಟ್ಕೋಬೇಕು, ಅಥವಾ ಆ ಆರೋಗ್ಯ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೋಬೇಕಂದ್ರೆ ಯೋಗಕ್ಕೆ ಧ್ಯಾನಕ್ಕೆ ಸಂಬಂಧ, ಯೋಗಕ್ಕೆ ವ್ಯಾಯಾಮಕ್ಕೆ ಸಂಬಂಧ ಬೇರೆ ವಿಡಿಯೋದಲ್ಲಿ ವಿಷಯ ಬಂತು. ಇಲ್ಲಿ ಅದನ್ನು ಸಮರ್ಪಕವಾಗಿ ಚೆನ್ನಾಗಿ ಇಟ್ಕೋಬೇಕು. ನಿಮ್ಮ ಸೂಕ್ಷ್ಮ ತರಂಗಗಳೆಲ್ಲ ಕೂಡ ಶಕ್ತಿಯಿಂದ ಕಾರ್ಯ ಮಾಡಬೇಕು. ನಿಮ್ಗೆ ಯಶಸ್ಸು ಲಭ್ಯ ಆಗ್ಬೇಕಂದ್ರೆ ಅವಶ್ಯವಾಗಿ ನಾನು ಹೇಳಿದಂಥ ಮುದ್ರೆಯ ಸಹಾಯದಿಂದ ದೇಹದ ಈ ಸೂಕ್ಷ್ಮ ತರಂಗಗಳು, ನರಮಂಡಲಗಳು, ನಾಡಿಗಳು ಏನಿದೆ ಅದನ್ನ ನೇರಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡಿ. ನೇರ ಅಲ್ಲದೆ ಬೇರೆ ಬೇರೆ ರೀತಿಯಾಗಿ ಚಲನೆ ಇದ್ದಂತಹ ಪಕ್ಷದಲ್ಲಿ ಎಲ್ಲಿ ಮುಖ್ಯ ನಾಡಿಗಳಿದ್ದಾವೆ, ಎಡ, ಪಿಂಗಳ, ಸೂಕ್ಷ್ಮ ನಾಡಿ, ಸುಷುಮ್ನ ನಾಡಿ, ಈ ಒಂದು ನಾಡಿಗಳಿಂದ ಆ ಚಕ್ರಕ್ಕೆ ಅನ್ವಯವಾಗಿ 72,000 ನರನಾಡಿಗಳು ಉತ್ಪನ್ನವಾಗಿ ಹೀಗೆ ಬಂದಿರ್ತಾವೆ, ಸುತ್ತಕೊಂಡಿರೋದಿಲ್ಲ. ಗಮನಿಸಿ, ಏನು 7 ಚಕ್ರಗಳಿದ್ದಾವೆ, ಏನು 7 ಸೂಕ್ಷ್ಮ ಚಕ್ರಗಳಿದ್ದಾವೆ. ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ 3 ಚಕ್ರಗಳು, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ. ಈ ಚಕ್ರಗಳಿಗೆ ಸಂಬಂಧಪಟ್ಟಂತೆ ನೀವು ಯಾವಾಗ ಮಂತ್ರಶಕ್ತಿಯನ್ನು ಬಳಸ್ತೀರಾ, ಭೂಮಂಡಲದ ಇಷ್ಟಾರ್ಥಗಳಿಗೆ ಸಂಬಂಧಪಟ್ಟಂತೆ ಆ ಒಂದು ಮಂತ್ರದ ಪಠನೆ ಮಾಡಿದಾಗ ಆಗ ಆ ಚಕ್ರದಲ್ಲಿ ತರಂಗಗಳ ರೂಪದಲ್ಲಿ ನಾಡಿಗಳು ಬೆಳೀತಾ ಬೆಳೀತಾ ಬರ್ತವೆ. 72,000 ನರನಾಡಿಗಳು ಅವು ಉತ್ಪನ್ನವಾಗಿ ಬೆಳೀತಾ ಬರ್ತವೆ. ಅದಕ್ಕೆ ಎಲ್ಲರಿಗೂ ಕೂಡ 72,000 ಇದ್ದಂಥ ಪಕ್ಷದಲ್ಲಿ ಎಲ್ಲರಿಗೂ ಕೂಡ ಕ್ರಮಬದ್ಧವಾಗಿರೋದಿಲ್ಲ, ಆರೋಗ್ಯಪೂರ್ಣವಾಗಿರೋದಿಲ್ಲ, ಶಕ್ತಿಯುತವಾಗಿರೋದಿಲ್ಲ, ಸಮರ್ಪಕವಾಗಿ ಬೆಳೆದಿರೋದಿಲ್ಲ. ನೀವು ಯಾವಾಗ ಪಠನೆ ಮಾಡ್ತೀರಾ, ಒಳ್ಳೆತನ ಆಚರಣೆಯನ್ನ ಮಾಡ್ತೀರಾ, ಆಗ ಅವುಗಳಿಗೆ ಪೋಷಣೆ ಸಿಗುತ್ತೆ. ಆಗ ಒಂದೊಂದು ಚಕ್ರಗಳಿಂದ ನಾಡಿಗಳು, ಈ ಇಡ, ಪಿಂಗಳ, ಸುಷುಮ್ನ ನಾಡಿ ಈಗೇನ್ ಬಂದಿದ್ದಾವೆ ಚಕ್ರಗಳಿಗೆ ಸೇರ್ಪಡೆಯಾಗಿ, ಚಕ್ರಗಳಿಗೂ ನಾಡಿಗಳಿಗೂ ಸಂಬಂಧಪಟ್ಟಂತೆ ಆ ವಿಶೇಷವಾಗಿ ಆ ನಾಡಿಗಳಿಂದ ಮುಖ್ಯ 3 ನಾಡಿಗಳೇನಿದೆ ಆ ಚಕ್ರದ ಆ ಜಾಗ ಜಾಗಕ್ಕೆ ಸಂಬಂಧಪಟ್ಟಂತೆ ಆಗ ಆ ನಾಡಿಗಳು ಬೆಳವಣಿಗೆಯನ್ನ ಹೊಂದ್ತಾವೆ. ಬೆಳವಣಿಗೆಯನ್ನ ಹೊಂದಿದಾಗ, ಹೆಚ್ಚಿನ ಶಕ್ತಿಯನ್ನು ವೃದ್ಧಿಸಿಕೊಂಡಾಗ ಆಗ ಮನುಷ್ಯನ ಜೀವನದಲ್ಲಿ ಸಕಾರಾತ್ಮಕ ಕಾರ್ಯಗಳಾಗ್ತವೆ. ಅದಕ್ಕೋಸ್ಕರ ನೀವು ಬೆಳಗ್ಗೆ ಸಮಯ ಎದ್ದ ತಕ್ಷಣ ನಿಮ್ಮ ನಾಡಿಗಳನ್ನು ಗಮನಿಸಿ. ನೇರವಾಗಾದ್ರೂ ಕೂಡ ಹೀಗೆ ನಿಮ್ಗೆ ಈ ಮುದ್ರೆ ಮಾಡ್ಲಿಕ್ಕೆ ಬರೋದಿಲ್ಲ, ಅಯ್ಯೋ ನೀವೇನ್ ಹೇಳ್ತೀರಿ, ನಿಮ್ಗೆ ಆದ್ರೂ ಗೊತ್ತಿರೋದು, ನಮ್ಗೆ ಗೊತ್ತಾ? ಧ್ಯಾನ ಮಾಡೋರಿಗೆ ಗೊತ್ತಿರುತ್ತೆ, ಯೋಗ ಮಾಡೋರಿಗೆ ಗೊತ್ತು, ವ್ಯಾಯಾಮ ಮಾಡೋರಿಗೆ ಗೊತ್ತಾ? ನನಗೆ ಎಲ್ಲರಿಗೂ ಮಕ್ಕಳಿಂದ ದೊಡ್ಡವ್ರಿಗಾಗುತ್ತೆ ಅಂದ್ರೆ ಮತ್ತೇನು, ನೀವು ಏನೂ ಆಗೋದಿದ್ರ ಚಿಂತೆ ಇಲ್ಲ. ನಾಡಿಗಳು ಹೇಗೆ ಆಟೋಮ್ಯಾಟಿಕ್ ಆಗಿ ಕೆಲಸವನ್ನು ಮಾಡ್ತವೆ, ಬ್ರಹ್ಮಾಂಡ ಹೇಗೆ ಅದನ್ನ ಭೂಮಿಯನ್ನ ಏನು ಹಿಂಗೆ ಸೂರ್ಯನ ಕಡೆಗೆ ತಿರುಗುವಂತ ತಿರುಗಿಸ್ತಕ್ಕಂಥವ್ರೇನು ಕಾಣಲ್ಲ, ಅಥವಾ ಕತ್ಲೆ ಆಗುವಂತ ತಿರುಗಿಸ್ತಕ್ಕಂಥ ಆಟೋಮ್ಯಾಟಿಕ್ ಆಗಿ ಹೇಗೆ ಕಾರ್ಯ ಮಾಡ್ತಾ ಇದೆ ಅಂದ್ರೆ ಶಕ್ತಿ ಇದ್ದ ಭೂಮಾತೆ ಇದ್ದಾಳೆ, ಸೂಕ್ಷ್ಮವಾಗಿದ್ದಾಳೆ, ಎಲ್ಲ ಸೂಕ್ಷ್ಮ ಶಕ್ತಿಗಳಿದ್ದ ಅವ್ರು ಕಾರ್ಯವನ್ನು ಮಾಡ್ತಿದ್ದಾರೆ. ಉದಾಹರಣೆ ಹೇಳಿ, ಹಾಗೆ ದೇಹವು ಕೂಡ ಆಟೋಮೆಟಿಕ್ ಕಾರ್ಯ. ನೀವು ವಿಶೇಷವಾಗಿ ಎದ್ದು ಕೂತ್ಕೊಂಡು ಈ ನೇರವಾಗಿ ಬ್ರಹ್ಮಾಂಡದ ಶಕ್ತಿಯೊಂದಿಗೆ ಕನೆಕ್ಟಿವಿಟಿ ಆಗ್ತದೆ. ಮಕ್ಕಳು, ದೊಡ್ಡವರು, ಯಾರೇ ಹೆಣ್ಣು ಸ್ತ್ರೀ ಪುರುಷ ಯಾರೇ ಆದ್ರೂ ಕೂಡ ಮೇರುದಂಡವನ್ನ ನೇರವಾಗಿರಿಸಿ ಅವಶ್ಯವಾಗಿ ಈ ಮುದ್ರೆಯನ್ನ ಧಾರಣೆ ಮಾಡಿ.
ಹೀಗೆ ಸುಮ್ಮನೆ ಹೀಗೆ ಕೈ ಮುಕ್ಕೊಂಡು ಕೂತ್ಕೋತಾರಲ್ಲ, ಅದು ಹೀಗೆ ಸುಮ್ಮನೆ ಹೀಗೆ ಕೂತ್ಕೊಳ್ಳಿ. ಇಲ್ಲ ಯಾರಿಗೆ ಗೊತ್ತಾಯ್ತು ಆಗ ನಾಡಿಗಳನ್ನು ಸರಿ ಮಾಡ್ತಕ್ಕಂತಹ ಕಾರ್ಯಾವಳಿಗಳಿಗೆ ಹೀಗಾಗಿರ್ಬೋದು ಹೀಗಾಗಿರ್ಬೋದು, ನಿಮ್ಮ ದೇಹದ ಸ್ಥಿತಿಗತಿಗೆ ಅನುಗುಣವಾಗಿ ಗಮನಿಸಿ. ಕಾಲುಗಳಲ್ಲಿ ಆ ರೀತಿಯಾದಂತಹ ಬಾಧೆಗಳು, ನಾಡಿಗಳ ಸಮಸ್ಯೆಗಳು ಇದ್ದಂತಹ ಪಕ್ಷದಲ್ಲಿ ಮೇರುದಂಡವನ್ನು ನೇರವಾಗಿರಿಸಿ 10 ನಿಮಿಷ 15 ನಿಮಿಷ ಸರಳ ವಾಕಿಂಗ್ ಅನ್ನ ಮಾಡಿ. 10 ನಿಮಿಷ 15 ನಿಮಿಷ ಸರಳ ವಾಕಿಂಗ್ ಅನ್ನ ಮಾಡಿ. ಅದರಿಂದ ಏನಾಗುತ್ತೆ, ನಿಮ್ಮ ಪ್ರತಿದಿನದ ಕಾರ್ಯಕ್ಕೆ ಆ ಒಂದು ಬ್ರಹ್ಮಾಂಡೀಯ ಊರ್ಜೆ ಶಕ್ತಿ ಮುಂಜಾನೆ ಮಾಡ್ತಕ್ಕಂಥದ್ದು, ಬ್ರಹ್ಮಾಂಡಿ ಊರ್ಜೆ ಶಕ್ತಿ ಲಭ್ಯ ಆಗುತ್ತೆ. ದಿನದಿಂದ ದಿನಕ್ಕೆ ರೋಗ ರುಜಿನಗಳು, ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಜೀವನದ ಸಮಸ್ಯೆಗಳು ಮತ್ತೆ ಹಾಗೆ ಆ ನಿವಾರಣೆಯಾಗಿ ಆಧ್ಯಾತ್ಮಿಕ ಪ್ರಗತಿ ಕೂಡ ಆಗತ್ತೆ. ಇನ್ನೂ ಸಾಕಷ್ಟು ವಿಷಯ ಇದೆ, ಬೇರೆ ವಿಷಯಕ್ಕೆ ಹೋದೆ ಈಗ ಟೈಮ್ ಆಗ್ಬಿಡುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ನ ಸ್ಮೆಲ್ ತೆಗೆದುಕೊಳ್ತಕ್ಕಂಥದ್ದು, ಮೈಕೈಗೆ ಇಟ್ಕೊಳ್ತಕ್ಕಂಥ, ಮನೆಗೆ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡಿ. ಇದರಿಂದ ಎಷ್ಟೇ ವರ್ಷದ ಆತ್ಮ ಸಮಸ್ಯೆಗಳಿಂದ ನಿವಾರಣೆ ಆಗ್ತವೆ. ದೋಷ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಅವಶ್ಯವಾಗಿ ಜಾತಕ ಪರಿಶೀಲನೆ, ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ ಇದೆಲ್ಲ ಮನೆಗಳಿಗೆ ವಾಸ್ತು ದೋಷ ಸಮಸ್ಯೆ ಏನಿರುತ್ತೆ ಅದೆಲ್ಲ ಪರಿಶೀಲನೆ ಮಾಡ್ಕೊಳ್ಳಿ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಇದೆ, ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಎರಡು ರೀತಿಯಾಗಿ ಪೌಡರ್ ಇದೆ, ಅದನ್ನು ಕೂಡ ನೀವು ಬಳಸಿ ಆತ್ಮ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ. ಫೋನ್ ನಂಬರ್ 6364205078. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಕರೆ ಮಾಡಿ. ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಹಾಕಿ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ.